ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಭಾರ್ಗವಿ ಸೋತಿದ್ದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಭಾರ್ಗವಿಯನ್ನ ಸೋಲ್ಸಿದ್ದು ಯಾರು? ಜೆ ಪಿನ ಬೃಂದಾನ? ಏನಾಯಿತು ಕೋರ್ಟ್ ರೂಮ್ನಲ್ಲಿ? ನಿಜವಾಗ್ಲೂ ಇಡೀ ಕೋರ್ಟ್ ರೂಮ್ಗೆ ಕೋರ್ಟ್ ರೂಮೇ ಸೈಲೆಂಟ್ ಆಗೋಯ್ತು. ಹಾಗಿದ್ರೆ ಇಡೀ ಕೋರ್ಟ್ ಸೈಲೆಂಟ್ ಆಗಿದ್ರೆ ಭಾರ್ಗವಿ ರೊಚ್ಚುಗೆತ್ತಾಳೆ, ಸಿಡ್ತಿದ್ದಾಳೆ. ನಿಜವಾಗ್ಲೂ ಕೂಡ ಭಾರ್ಗವಿ ಎಷ್ಟು ಮಟ್ಟಿಗೆ ಮಾತಾಡ್ತಿದ್ದಾಳೆ ಅಂದರೆ ನಿಜವಾಗ್ಲೂ ಜಡ್ಜೆ ಭಾರ್ಗವಿ ಮಾತನ್ನ ಕೇಳಿದ್ದೆ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನು ಮಾಡಿದ್ರು ಭಾರ್ಗವಿ, ಅಂಥದ್ದು ಏನು ಹೇಳಿದ್ರು ಭಾರ್ಗವಿ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾಗೆ ಜೆ ಪಿ ಪಾಟೀಲ್ ಟಾಸ್ಕ್ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜುನ್ ಮತ್ತೆ ಮದುವೆ ಆಗಬೇಕು, ಅದನ್ನು ಮಾಡಿಸೋದು ನಿನ್ನ ಜವಾಬ್ದಾರಿ. ಅರ್ಜುನ್ ಮತ್ತೆ ಯಾವುದೇ ಕಾರಣಕ್ಕೂ ಇದನ್ನ ಈಗೇನು ಮಾಡಿದ್ನು ಆ ರೀತಿ ರಿಪೀಟ್ ಮಾಡೋ ಹಾಗಿಲ್ಲ. ಆ ರೀತಿ ಏನಾದರೂ ಮಾಡಿದ್ರೆ ಅರ್ಜುನ್ಗೆಲ್ಲ ಶಿಕ್ಷೆ ನಿನಗೆ ಅಂತ ಹೇಳಿ ಜೆ ಪಿ ಪಾಟೀಲ್ ಬೃಂದಾಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗೋಕ್ಕೂ ಮುನ್ನಾನೇ ಇಲ್ಲಿ ಬೃಂದ ಅನ್ಕೋತಾಳೆ, ಇಲ್ಲ ನಾನು ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ನನ್ನ ಸಂಸಾರ ಹಾಳ ಹಾಳಾಗಿ ಹೋಗುತ್ತೆ ಅಂತ. ಆತ ಕಡೆ ವಿಕ್ಕಿ ಮತ್ತು ವಂದನ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಭಾರ್ಗವಿ ಮತ್ತು ಸಂಧ್ಯಾ ಕಥೆಯನ್ನು ಮುಗಿಸೋದಕ್ಕೆ ರೌಡಿಗಳನ್ನ ಬಿಟ್ಟಿದ್ರು. ಆದರೆ ಅಲ್ಲಿಗೆ ಅರ್ಜುನ್ ಬಂದು ಇಬ್ಬರನ್ನ ಕೂಡ ಕಾಪಾಡಿದ್ರು. ಈ ಕಡೆ ರೀತು ಕೂಡ ಏನು ಕಡಿಮೆ ಇಲ್ಲ, ಸಂಧ್ಯಾ ಇಂದಾನೆ ಅಲ್ವಾ ಇಷ್ಟೆಲ್ಲ ಆಗ್ತಿರೋದು, ಅವಳನ್ನೇ ಮುಗಿಸ್ಬಿಟ್ರೆ ಖಂಡಿತ ಕೇಸ್ ಮುಗ್ದು ಹೋಗುತ್ತೆ, ನಂತರ ನನ್ನ ಮತ್ತೆ ವಿಕ್ಕಿ ಮದುವೆ ಆಗತ್ತೆ ಅಂತ ಅವಳು ಕೂಡ ರೌಡಿಗಳನ್ನ ಬಿಟ್ಟಿದ್ರು. ಆದರೆ ಇದೆಲ್ಲದರಿಂದ ಪಾರಿ ಹಾಗೆ ಕೊನೆಗೂ ಆ ಒಂದು ಜಡ್ಜ್ಮೆಂಟ್ ಡೇ ದಿನ ಕೊನೆಯ ಹಿಯರಿಂಗ್ ಡೇ ಬಂದೇ ಬಿಡ್ತು. ಇಲ್ಲಿ ಭಾರ್ಗವಿ ಕೂಡ ಕೋರ್ಟಿಗೆ ಹೋಗ್ತಿದ್ದಾಳೆ. ಕೋರ್ಟ್ಗೆ ಹೋಗ್ಬೇಕಿದ್ರೆ ಅಪ್ಪ ಹತ್ರ ಹೋಗಿದೆ ತನ್ನ ಮದುವೆ ವಿಷಯವನ್ನ ಹೇಳಬೇಕು ಅಂತ ನಿರ್ಧಾರ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಅಪ್ಪನ ಮುಂದೆ ಹೋಗಿ, ಅಪ್ಪ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತದ್ದಾಗೆ, ಅಪ್ಪ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಮ್ಮ, ನಾನು ಕೂಡ ನಿನ್ನ ಜೊತೆ ಕೋರ್ಟಿಗೆ ಬರ್ತಿದ್ದೀನಿ ಅಂತ ಹೇಳ್ತಾರೆ. ಅಪ್ಪ ಕೋರ್ಟಿಗೆ ಬರ್ತಿರೋದ್ರಿಂದ ತುಂಬಾ ಖುಷಿ ಆಗ್ತದೆ ಭಾರ್ಗವಿ. ಯಾಕಂದರೆ ಭಾರ್ಗವಿನೇ ಅಪ್ಪನ ಹತ್ರ ಕೇಳ್ಕೊಂಡಿದ್ಲು, ಅಪ್ಪ ಕೊನೆ ದಿನನಾದರೂ ನೀವು ಕೋರ್ಟಿಗೆ ಬರಬೇಕು, ನನ್ನ ಗೆಲುವನ್ನು ನೀವು ನೋಡಬೇಕು, ನಾನು ಸಂಭ್ರಮಿಸ್ಬೇಕು ಅಂತ ಹೇಳಿದ್ಲು. ಅದೇ ಕಾರಣಕ್ಕೋಸ್ಕರನೇ ಅಪ್ಪ ಭಾರ್ಗವಿಗೋಸ್ಕರ ಕೋರ್ಟಿಗೆ ಹೋಗ್ತಿದ್ದಾರೆ. ಇದೇ ಟೈಮಲ್ಲಿ ಭಾರ್ಗವಿ ಸತ್ಯವನ್ನ ಹೇಳೋಕೆ ಅಂತ ಬಂದಿದ್ಲು. ಹಾಗಾಗಿ ಇಲ್ಲಿ ಏನೋ ಹೇಳಬೇಕು ಅಂದೆಲ್ಲ ಪುಟ್ಟಿ, ಏನದು ವಿಷಯ ಅಂತ ಅಪ್ಪ ಕೇಳಿದ ತಕ್ಷಣ ಏನೂ ಇಲ್ಲ ಅಪ್ಪ ಅಂತ ಹೇಳಿ ಭಾರ್ಗವಿ ತೇಲಿಸ್ಬಿಡ್ತಾರೆ. Because ಈಗ ಸತ್ಯ ಹೇಳಿದ್ರೆ ಅಪ್ಪನ ಮನ್ಸಿಗೆ ಘಾಸಿ ಆಗ್ಬೋದು, ಇಲ್ಲ ಜಡ್ಜ್ಮೆಂಟ್ ಮುಗಿದ ಮೇಲೆ ಜಡ್ಜ್ಮೆಂಟ್ ಬಂದ ಮೇಲೆ ಖಂಡಿತ ನಾನು ಗೆದ್ದಿರ್ತೀನಿ, ಆಗ ಅಪ್ಪಂಗೆ ವಿಷಯ ಹೇಳೋಣ ಅಂತ ತೀರ್ಮಾನವನ್ನು ಮಾಡ್ಕೋತಾಳೆ. ತದನಂತರ ಇಲ್ಲಿ ಅಪ್ಪ ಮಗಳು ಇಬ್ರು ಕೋರ್ಟಿಗೆ ಹೋಗ್ತಿರೋದು ನೋಡಿ ಎಲ್ಲಿಗೆ ಹೋಗ್ತಿದ್ರ ಇಬ್ರು ಜೊತೆಯಾಗಿ ಅಂತ ಹೇಳಿ ಅನ್ನಪೂರ್ಣ ಅವರು ಕೇಳ್ತಿದ್ದಾರೆ. ನಾನು ಕೂಡ ನನ್ನ ಮಗಳನ್ನ ಕೋರ್ಟ್ಗೆ ಹೋಗ್ತಿದ್ದೀನಿ ನನ್ನ ಮಗಳ ಜೊತೆ ಅಂತ ರವೀಂದ್ರ ಅವರು ಹೇಳಿದ ತಕ್ಷಣ ನೀವು ಕೋರ್ಟ್ಗೆ ಹೋಗ್ತಿದ್ರ, ತುಂಬ ಖುಷಿ ಆಗ್ತದೆ ಅಂತ ಅನ್ನಪೂರ್ಣ ಹೇಳ್ತಾರೆ. ಯಾಕಂದರೆ ಯಾವಾಗಲೂ ಕೂಡ ಕೋರ್ಟಿನ ವಿಷಯ ಬರ್ತಿದ್ದಾಗೆ ರವೀಂದ್ರ ಅವರು ತುಂಬ ಅಪ್ಸೆಟ್ ಆಗ್ತಿದ್ರು, ತುಂಬ ಡಿಪ್ರೆಸ್ಡ್ ಆಗ್ತಿದ್ರು. ಆದರೆ ಇವತ್ತು ಕೋರ್ಟ್ಗೆ ಹೋಗ್ತಿರೋದನ್ನ ನೋಡಿ ನಿಜವಾಗ್ಲೂ ಅವರ ಹೆಂಡತಿಗೆ ತುಂಬಾ ಖುಷಿ ಆಗತ್ತೆ. ನಂತರ ತನ್ನ ಮಗಳಿಗೆ ದೃಷ್ಟಿಯನ್ನ ತೆಗಿತಾರೆ. ಇದರ ನಡುವೆ ಅಪ್ಪ ಮಗಳು ಇನ್ನೇನೋ ಕೋರ್ಟ್ಗೆ ಹೋಗಬೇಕು ಅನ್ನೋದ್ರೊಳಗೆ ಭಾರ್ಗವಿಗೆ ಒಂದು ಕಾಲ್ ಬರುತ್ತೆ. ಆ ಒಂದು ಕಾಲ್ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಆಘಾತವನ್ನ ತರಿಸುತ್ತೆ. ಅಂತ ಒಂದು ಆಘಾತಕಾರಿ ವಿಷಯ ಅದಾಗಿರುತ್ತೆ. ಹಾಗಾಗಿ ಇಲ್ಲಿ ರವೀಂದ್ರ ಅವರು ಕೋರ್ಟ್ಗೆ ಹೋಗೋಣ ಬಾ ಮಗಳೇ ಅಂದಾಗ, ಅಪ್ಪ ನೀವು ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ತುಂಬಾ ಆತ್ರದಿಂದ ಮನೆಯಿಂದ ಹೊರಟ್ಬಿಡ್ತಾಳೆ. ಇತ್ತ ಕಡೆ ವಿಕ್ಕಿ ವಿಕ್ಕಿ ಫ್ರೆಂಡ್ಸ್ ಎಲ್ಲರೂ ಕೂಡ ಕೋರ್ಟಿಗೆ ಬಂದಿದ್ದಾರೆ. ಅತ್ತ ಕಡೆ ಜೀವ ಕೂಡ ಅವ್ರ ಜೊತೆನೇ ಇದ್ದಾರೆ. ಇವತ್ತು ರಾತ್ರಿ ನಿಮ್ ಎಲ್ರಿಗೂ ಕೂಡ ಪಾರ್ಟಿ ಇದೆ, ಯಾಕಂದ್ರೆ ಇವತ್ತು ನಾನು ಗೆದ್ದೆ ಗೆಲ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಗೆಲ್ಲೋದಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಜೀವ, ನೀನು ಹೇಗೆ ಗೆಲ್ಲೋದಕ್ಕೆ ಸಾಧ್ಯ ವಿಕ್ಕಿ, ನಾನೇ ಬಂದು ಸಾಕ್ಷಿ ಹೇಳ್ತೀನಿ ನಿನ್ನ ವಿರುದ್ಧವಾಗಿ, ಆಗ ಪೊಲೀಸ್ ಅವರು ನಿನ್ನ ಕರ್ಕೊಂಡು ಹೋಗ್ತಾರೆ, ಪಾರ್ಟಿ ಎಲ್ಲಿ ಮಾಡ್ತೀಯಾ ನೀನು, ನಿನ್ನಂತ ಕೆಟ್ಟವ್ರಿಗೆ ಶಿಕ್ಷೆ ಆಗ್ಲೇಬೇಕು, ನಾನು ಬೇಕಾದ ಸತಿ ಹೇಳ್ದೆ ನಿನಗೆ ಬೇಡ ಬೇಡ ಅಂತ, ಆದರೆ ನೀನು ನಿನ್ನ ಬುದ್ಧಿ ಬಿಡಲೇ ಇಲ್ಲ ಅಲ್ವಾ ಅಂತ ಜೀವ ಅನ್ಕೋತಿದ್ದಾರೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಕೋರ್ಟಿಗೆ ಬಂದಿರೋದನ್ನ ನೋಡಿದಂತ ಜಿ ಪಿ ಪಾಟೀಲ್ ಅಚ್ಚರಿ ಆಗ್ತಾರೆ. ಏನಿದು ಇಷ್ಟು ವರ್ಷಗಳಾದ ಮೇಲೆ ಕೋರ್ಟಿಗೆ ಬಂದ್ಬಿಟ್ಟಿದ್ಯಾ, ಯಾಕೆ ಅವತ್ತು ಆಗಿದ್ದನ್ನ ಮರ್ತ್ಬಿಟ್ಯಾ ಅವಮಾನನ ಅಂತ ಜಿ ಪಿ ಪಾಟೀಲ್ ಕೇಳ್ತಿದ್ರೆ, ಯಾವ ಅವಮಾನ, ನಿನ್ನಂತ ಅನ್ಯಾಯ ಮಾಡೋರೇ ಕೋರ್ಟಿಗೆ ಬರ್ತಾರೆ ಅಂದಮೇಲೆ ನ್ಯಾಯದ ಪರ ನಿಂತು ಹೋರಾಡೋ ನಾನು ಕೋರ್ಟಿಗೆ ಬರಬಾರ್ದ? ಇವತ್ತು ನನ್ನ ಮಗಳು ನಿನಗೆ ಪಾಠ ಕಲಿಸ್ತಾಳೆ, ನಿನ್ನ ಫಸ್ಟ್ ಸೋಲಿನ ರುಚಿಯನ್ನ ತೋರಿಸ್ತಾಳೆ, ಅದನ್ನ ನೋಡೋಕೆ ಅಂತಾನೆ ಬಂದಿದ್ದೀನಿ. ಖಂಡಿತ ಅವತ್ತು ನನಗೆ ಮುರಳಿಗೆ ನ್ಯಾಯ ಕೊಡ್ಸೋಕ್ಕಾಗ್ಲಿಲ್ಲ, ಆದ್ರೆ ನನ್ನ ಮಗಳು ಇವತ್ತು ಸಂಧ್ಯಾಗೆ ನ್ಯಾಯ ಕೊಡಿಸ್ತಾಳೆ, ನಿನ್ನನ್ನ ಸೋಲಿನ ಒಂದು ದವಡೆಗೆ ಸಿಲ್ಕಿಸ್ತಾಳೆ, ನೀನು ನಿನ್ನ ಬದುಕಲ್ಲಿ ಸೋಲೆ ಕಂಡಿಲ್ಲ ಅಂತ ಮೆರೀತಿದ್ಯಾ ಅಲ್ವಾ ಅನ್ಯಾಯದ ದಾರಿಯಲ್ಲಿ ಹೋಗಿ ಅಂತ ನಿನಗೆ ಸರಿಯಾದ ಪಾಠ ಕಲಿಸ್ತಾಳೆ, ಅದನ್ನ ನೋಡೋಕೆ ಅಂತಾನೆ ಬಂದಿದ್ದೀನಿ, ಕಣ್ ತುಂಬ್ಕೋತೀನಿ ಅಂತ ಹೇಳಿ ರವೀಂದ್ರ ಭಟ್ಕಳೆ ಹೇಳ್ತಿದ್ದಾರೆ. ಹೌದೌದು, ಇದೆಲ್ಲ ಕನಸು ಭ್ರಮೆ ಅಷ್ಟೇ, ನಿನ್ನಂಥವನ್ನೇ ಬಿಡ್ಲಿಲ್ಲ, ಇನ್ನು ನಿನ್ನ ಮಗಳು ಯಾವ ಲೆಕ್ಕ ನನಗೆ, ಖಂಡಿತವಾಗ್ಲೂ ನಿನಗೆ ಹೇಗೆ ಅವಮಾನ ಹಾಗೆ ಇವತ್ತಿಗೂ ಕೋರ್ಟಿಗೆ ಬರ್ದಿರೋ ಹಾಗೆ ತಡೆ ಹಿಡ್ದಿದ್ದೀನೋ ಹಾಗೆ ನಿನ್ನ ಮಗಳು ಕೂಡ ಇನ್ಮುಂದೆ ಕೋರ್ಟ್ ಮುಖ ನೋಡಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಅದ ಕಡೆ ಅರ್ಜುನ್ ತನ್ನ ಫ್ರೆಂಡ್ಗೋಸ್ಕರ ಕಾಯ್ತಿದ್ದಾರೆ. Because friend ಹತ್ರನೇ ಸಂಧ್ಯನ ಬಿಟ್ಟಿದ್ದಿದ್ದು ಅವರು, ಫ್ರೆಂಡ್ ಸಂಧ್ಯಾನ ಕರ್ಕೊಂಡು ಬರ್ಬೇಕಾಗಿದೆ, ಬಟ್ ತಡ ಆಗ್ತದೆ, ಇನ್ನೂ ಕೂಡ ಬಂದಿಲ್ಲ. ಏನಪ್ಪಾ ಇದು ಕೋರ್ಟ್ ಟೈಮ್ ಶುರು ಆಗ್ಬಿಟ್ರೆ ಏನು ಮಾಡೋದು ಅಂತ ಅರ್ಜುನ್ ಅನ್ಕೋತಿದ್ದಾರೆ. ಇದರ ನಡುವೆ ಒಂದು ಪಾರ್ಕಿಗೆ ಹೋಗ್ತಾಳೆ ಭಾರ್ಗವಿಯ ಒಂದು ಪಾರ್ಕಲ್ಲಿ ಸಂಧ್ಯಾನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. Because ಸಂಧ್ಯಾ ಪ್ರಾಣ ಪಕ್ಷಿ ಆರಿ ಹೋಗಿದ, ಯಾರು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿ ಅವಳ ಕತ್ತಿಯನ್ನ ಮುಗಿಸ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಕುಸ್ತು ಹೋಗಿದ್ದಾಳೆ ಭಾರ್ಗವಿ. ಇತ್ತ ಕಡೆ ಕೋರ್ಟ್ಗೆ ಜಡ್ಜ್ ಹಾಜರಾಗ್ತಾರೆ. ಇಲ್ಲಿ ಭಾರ್ಗವಿ ಇನ್ನೂ ಕೂಡ ಬಂದಿಲ್ಲ ಅನ್ನೋ ವಿಷಯ ಕೇಳ್ತಿದ್ದಾಗ ಐದು ನಿಮಿಷ ಟೈಮ್ ಕೊಡ್ತೀನಿ, ಏನಿದು ಪದೇ ಪದೇ ಈ ರೀತಿ ರಿಪೀಟ್ ಆಗೋದು ಅಂತ ಕೋಪ ಮಾಡ್ಕೋತಾರೆ. ಐದು ನಿಮಿಷ ಆದಮೇಲೆ ಹಿಯರಿಂಗ್ ಡೇಟ್ ಕೊಡ್ತೀನಿ ಅಂತದಾಗೆ ದಯವಿಟ್ಟು ಆ ರೀತಿ ಹಿಯರಿಂಗ್ ಡೇಟ್ ಕೊಡಬೇಡಿ, ಯಾಕಂದ್ರೆ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಸೇರ್ಕೊಂಡಿದ್ದೆ ಈ ಒಂದು ಕೇಸಲ್ಲಿ ಯಾವುದೇ ರೀತಿ ಹುರುಳಿಲ್ಲ ಅಂದ್ರೂ ಕೂಡ ಸುಳ್ಳು ಸಾಕ್ಷಿಯನ್ನ ಹುಟ್ಟಿಸಿ ಇಲ್ಲಿ ವಿಕ್ರಮ ಶಕ್ತಿ ಪ್ರಸಾದ್ಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ವಿಕ್ರಮ ಶಕ್ತಿ ಪ್ರಸಾದ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಹಾಗಾಗಿ ನೀವು ಅವರನ್ನ ಬಿಡುಗಡೆಗೊಳಿಸ್ಬೇಕು. ಈ ಭಾರ್ಗವಿ ಮತ್ತೆ ಸಂಧ್ಯಾ ನಿಜವಾಗ್ಲೂ ಕೂಡ ಅನ್ಯಾಯವನ್ನ ಮಾಡಿದ್ದಾರೆ, ಜೊತೆಗೆ ನ್ಯಾಯ ಇದ್ರೂ ಕೂಡ ಅಲ್ಲಿ ತಪ್ಪಾಗಿದೆ ಅಂತ ಹೇಳಿ ಬಿಂಬಿಸಿ ಇಲ್ಲಿ ವಿಕ್ಕಿ ಮೇಲೆ ಸೇಡ್ ತೀರಿಸ್ಕೋತಿದ್ದಾರೆ. ಅವರ ಪರವಾಗಿ ಆತ ನಡ್ಕೊಳ್ಳಿಲ್ಲ ಅಂತ ಹೇಳಿ ದಯವಿಟ್ಟು ನೀವು ನಾನು ಕೊಟ್ಟಿರ್ತಕ್ಕಂಥ ಸಾಕ್ಷಿ ಪುರಾವೆಗಳನ್ನ ಮನ್ನಿಸಿ ಇಲ್ಲಿ ವಿಕ್ರಮ್ ಭೂಪತಿಯನ್ನ ನಿರಪರಾಧಿ ಅಂತ ಹೇಳಿ ಬಿಡುಗಡೆಗೊಳಿಸ್ಬೇಕು ಅಂತ ಜಿ ಬಿ ಪಾಟೀಲ್ ತಮ್ಮ ವಾದವನ್ನ ಮಂಡಿಸ್ತಾರೆ. ಈ ಕಡೆ ತನ್ನ ಪುಟ್ಟಿ ಎಲ್ಲಿ ಹೋದ್ಲು ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ ಶಕ್ತಿ ಇಲ್ಲಿ ಅವರ ತಂದೆ ರವೀಂದ್ರ ಭಟ್ಕಳ್ ಕೂಡ. ಇಲ್ಲಿ ಜಡ್ಜ್ ಜಡ್ಜ್ ಇನ್ನೇನು ಜಡ್ಜ್ಮೆಂಟ್ ಬರಿಬೇಕು ಅನ್ನೋದ್ರ ಒಳಗಡೆ ಅಲ್ಲಿ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಬಂದ ಅವತಾರಕ್ಕೆ ನಿಜವಾಗ್ಲೂ ಇಡೀ ಕೋರ್ಟಿಗೆ ಕೋಟೆ ಬೆಚ್ಚ ಬಿದ್ದದೆ, ಎದ್ದು ನಿಂತದ. ಇಲ್ಲಿ ಜೆ ಪಿ ಪಾಟೀಲ್ ಕೂಡ ನಿಶ್ಶಬ್ದರಾಗಿದ್ದಾರೆ, ಏನಾಗಿದೆ ಅಂತ. ಯಾಕಂದ್ರೆ ಭಾರ್ಗವಿ ನಿಜವಾಗ್ಲೂ ಆ ಒಂದು ದೊಡ್ಡ ವಿಷಯವನ್ನೇ ಕೋರ್ಟ್ ಮುಂದೆ ಇಡ್ತಿದ್ದಾಳೆ. ಜಡ್ಜ್ ಕೂಡ ಭಾರ್ಗವಿಯನ್ನ ಏನಾಯ್ತಮ್ಮ ಅಂತ ಕೇಳ್ತಿದ್ರೆ ಇಲ್ಲಿ ಸಂಧ್ಯಾ ಇನ್ನೆಲ್ಲಿ, ಸಂಧ್ಯಾ ಎಲ್ಲಿ ನ್ಯಾಯ ಕೊಡ್ಸೋದು? ಯಾಕಂದ್ರೆ ಸಂಧ್ಯಾ ಕಥೆಯನ್ನೇ ಇವ್ರು ಎಲ್ಲರೂ ಕೂಡ ಸೇರ್ಕೊಂಡು ಮುಗಿಸ್ಬಿಟ್ರು. ನಿಜವಾಗ್ಲೂ ಇಂಥ ಶ್ರೀಮಂತರು ದೌರ್ಜನ್ಯ ಮಾಡಿ ಅವ್ರ ಕಥೆಯನ್ನೇ ಮುಗಿಸ್ಬಿಡ್ತಾರೆ ಈ ರೀತಿ ನ್ಯಾಯ ಕೇಳೋಕೆ ಅಂತ ಬಂದ್ರೆ. ಇವತ್ತು ಸಂಧ್ಯಾಗಾದ ಗತಿನೂ ಅದೇನೆ. ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಡಿಸದೆ ಬಿಡುವುದಿಲ್ಲ ಅಂತ ಭಾರ್ಗವಿ ಅಲ್ಲೇ ಪಣತೊಟ್ಟು ಶಪಥ ಮಾಡ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ಜಿ ಪಿ ಪಾಟೀಲ್ ಅಂತಾನೆ ಕೂಗಿ ಕೂಗಿ ಹೇಳ್ತಿದ್ದಾಳೆ ಅಲ್ಲಿ. ಹಾಗಿದ್ರೆ ಕೋರ್ಟ್ ಅಲ್ಲೇ ವಿಕ್ಕಿ ಮತ್ತೆ ಜಿ ಪಿ ಪಾಟೀಲ್ಗೆ ಶಿಕ್ಷೆಯನ್ನ ಕೊಟ್ಬಿಡತ್ತಾ? ಇತ್ತ ಕಡೆ ಜಿ ಪಿ ಪಾಟೀಲ್ ಕೂಡ ವಿಕ್ಕಿ ಜೊತೆ ಅರೆಸ್ಟ್ ಆಗಿ ಜೈಲು ಸೇರ್ಬೇಕಾಗತ್ತಾ? ಇಲ್ಲಿ ಅರ್ಜುನೆ ತನ್ನ ತಂದೆಗೆ ಬುದ್ಧಿ ಕಲಿಸ್ತಾರ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನ ಮರಿಬೇಡಿ.